ಸಿನಿಮಾಗಳಲ್ಲಿ ಡಬಲ್ ರೋಲ್ ಮಾಡಿರೋದನ್ನ ನೋಡಿರ್ತೀರಿ, ಆದರೆ ನಿಜ ಜೀವನದಲ್ಲೂ ಡಬಲ್ ರೋಲ್ ನಿರ್ವಹಿಸುವ ವ್ಯಕ್ತಿಗಳಿರ್ತಾರೆ ಅನ್ನೋದನ್ನ ನಂಬುವುದು ಬಹಳ ಕಷ್ಟ. ಆದರೆ ಈ ವ್ಯಕ್ತಿ ಮಾತ್ರ ನಿಜ ಜೀವನದಲ್ಲಿ ಡಬಲ್ ರೋಲ್ ನಿರ್ವಹಿಸುತ್ತಿದ್ದಾರೆ. ಪ್ರತಿದಿನ ಇವರದ್ದು ಎರಡು ಬಗೆಯ ವೇಷ. ಅಷ್ಟಕ್ಕೂ ಆ ಎರಡು ಪಾತ್ರಗಳು ನಿರ್ವಹಿಸುವುದು ತನ್ನ ಹೊಟ್ಟೆಪಾಡಿಗಾಗಿ ಅಷ್ಟೇ ಅಲ್ಲ, ಸಮಾಜಕ್ಕಾಗಿಯೂ ಅನ್ನೋದು ವಿಶೇಷ. ಹಾಗಿದ್ರೆ ಈ ವ್ಯಕ್ತಿ ಯಾರು ಅನ್ನೋದಕ್ಕೆ ಈ ಸ್ಟೋರಿ ನೋಡಿ. ಹೌದು, ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಉಪ್ಪಿನಂಗಡಿ ಸಮೀಪದ ಆಲಂಕಾರು ಬಲ್ಯ ನಿವಾಸಿ ಶೀನಾ ನಾಯ್ಕ. ಪುತ್ತೂರು ಭೂ ಅಭಿವೃದ್ಧಿ ಬ್ಯಾಂಕ್ನ ನಿರ್ದೇಶಕರಲ್ಲಿ ಒಬ್ಬರಾಗಿರುವ ಇವರು ದಿನಕ್ಕೆ ಎರಡು ರೂಪದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಸಾಮಾನ್ಯವಾಗಿ ಇವರು ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಉಪ್ಪಿನಂಗಡಿ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕೆಂಪು ಶಾಲು, ಕೆಂಪು ಬಣ್ಣದ ಲುಂಗಿ ಉಟ್ಟು, ಕೊರಳಿಗೆ ಮಾಲೆ, ಕೈಯಲ್ಲಿ ತ್ರಿಶೂಲ ಹಿಡಿದು ವಿಚಿತ್ರವಾಗಿ ಕಾಣುವ ಇವರದು ನಾಣ್ಯ ಬಳಸಿ ಭವಿಷ್ಯ ಹೇಳುವ ಕಾಯಕ. ಹಾಗಂತ ಭವಿಷ್ಯ ಕೇಳಿ ಎಂದು ಯಾರಲ್ಲೂ ಅಂಗಲಾಚದ ಶೀನಾ ನಾಯ್ಕರು ತಮ್ಮ ಬಳಿಗೆ ಬರುವ ಮಂದಿಗೆ ತಮ್ಮ ವಿದ್ಯೆಯಿಂದ ಕಲಿತ ವಿಚಾರವನ್ನ ನೇರವಾಗಿ ತಿಳಿಸುತ್ತಾರೆ.
ನಮ್ಮ ಕೆಲಸ ಏನು, ನಮ್ಮ ಕೆಲಸ ದೇವರ ಕೆಲಸವನ್ನು ಮಾಡಿಕೊಂಡು ಇರುವುದು. ವಿನಾಕಾರಣದವರು ಒಂದು ನಡೀಲಿಕ್ಕೆ ಆಗುವುದಿಲ್ಲ. ಈಗ ದೇವಸ್ಥಾನ ಒಂದು ಕಡೆಯಲ್ಲಿ ಕೂತುಕೊಂಡು ಜೀವನ ಚಿಕ್ಕದ ಹಣ, ತಾಯಿ ಚಿಕ್ಕ ಕೊಟ್ಟ ಹಣವನ್ನು ಜೀವನ ಮಾಡಿ ಇರ್ತಾರೆ. ಜಾಸ್ತಿ ಇದ್ದ ಹಣ ಇದ್ದಿದ್ದರೆ ದೇವಸ್ಥಾನಕ್ಕೆ ಕೊಡ್ತೇನೆ, ಬಾಕಿ ಚಿಲ್ಲರೆ ಹಣ ಇದ್ದರೆ ನನ್ನ ಹೊಟ್ಟೆಗೆ ಸಾಕಾಗುವುದಿಲ್ಲ. ಅದು ಬೇಕಾದ ಹೊಟ್ಟೆ ನಾನು ತಿನ್ನುವುದಲ್ಲ, ನಾನು ಆದಷ್ಟು ದೇವರಿಗೆ ಇಟ್ಟು ನಾವು ವ್ಯವಸ್ಥೆ ಮಾಡ್ತೇನೆ. ಮತ್ತು ಅದರಲ್ಲೂ ಕಡಿಮೆ ಆಗುತ್ತದೆ. ಕಡೆಯಾಗದೆ ರಾಕ್ಷಸ ತುಂಬ ಇದ್ದಾರೆ ಇದಕ್ಕೆ. LD bank Puttur, LD ಬ್ಯಾಂಕಿನಲ್ಲಿ, ಹೌದು LD bank, ಅದು ಪುತ್ತೂರು LD ಬ್ಯಾಂಕಿನಲ್ಲಿ.
ಎಲ್ಲೆಲ್ಲ ಸುತ್ತಿದ್ದೀರಿ ದೇವಸ್ಥಾನ?
ದೇವಸ್ಥಾನ ಫಸ್ಟಿಗೆ ಏನು ಹೇಳ್ತೇನೆ, ಫಸ್ಟ್ ಸುಬ್ರಹ್ಮಣ್ಯ, ಧರ್ಮಸ್ಥಳ, ಉಪ್ಪಿನಂಗಡಿ ಮತ್ತು ಇಲ್ಲಿ ಕಾಟಿಕ, ಪೆರ್ಲ ಮತ್ತು ಇಲ್ಲಿ ಇಲ್ಲಿಗೆ ಒಂದು ಹೆಸರು ಉಂಟು, ಇಲ್ಲಿ ಕಾನತ್ತೂರು, ಕೊರ್ಕೋಡು, ಮತ್ತು ಇಲ್ಲಿ ತಲಕಾವೇರಿ ಭಾಗವಂಡ್ಲ, ಇತ್ತಲಾಗಿ ಕಟೀರಿ, ಕೊಲ್ಲೂರು ಅಷ್ಟು ಬರ್ತದೆ.
ಸಮಸ್ಯೆಯ ಪರಿಹಾರಕ್ಕಾಗಿ ಕಾಳಿಮಾತೆಗೆ ಹರಕೆ ಸಲ್ಲಿಸಲು ಹೇಳುತ್ತಾರೆ. ಇವರಿಂದ ಭವಿಷ್ಯವಾಣಿ ಕೇಳಿ ಸಂತೃಪ್ತಗೊಂಡ ಭಕ್ತರು ಕಾಣಿಕೆಯನ್ನು ಕೊಡುತ್ತಾರೆ. ಆದರೆ ಇವರು ಭಕ್ತರಿಂದ ಪಡೆದ ಕಾಣಿಕೆಯ ಒಂದು ಪಾಲನ್ನು ಮಾತ್ರ ತಮ್ಮ ಜೀವನೋಪಾಯಕ್ಕಾಗಿ ಬಳಸಿಕೊಂಡು ಉಳಿದ ಬಹುಪಾಲು ಹಣವನ್ನು ನೇರವಾಗಿ ದೇವಸ್ಥಾನಗಳಿಗೆ ನೀಡುತ್ತಾರೆ. ಕಳೆದ ಹಲವು ವರ್ಷಗಳಿಂದ ಭವಿಷ್ಯ ಹೇಳುವ ಕಾಯಕ ನಿರ್ವಹಿಸುತ್ತಾ tulunadu, ಆಂಧ್ರಪ್ರದೇಶ, ಕೇರಳ ಮತ್ತು ಕರ್ನಾಟಕದ ಹಲವು ದೇವಸ್ಥಾನಗಳಿಗೆ ತಾವು ಸಂಪಾದಿಸುವ ಹಣವನ್ನು ದೇಣಿಗೆಯಾಗಿ ನೀಡಿರುತ್ತಾರೆ. ಸಾಮಾನ್ಯವಾಗಿ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನದ ಆವರಣದಲ್ಲಿ ಕಾಣಿಸಿಕೊಳ್ಳುವ ಇವರು ಮಧ್ಯಾಹ್ನದ ಬಳಿಕ ತನ್ನ ಇನ್ನೊಂದು ವೇಷದಲ್ಲಿ ಪರಿಚಯವಾಗುತ್ತಾರೆ. ಪುತ್ತೂರು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನ ನಿರ್ದೇಶಕರಾಗಿರುವ ಇವರು ಬ್ಯಾಂಕಿಗೆ ಸಂಬಂಧಿಸಿದ ಹಲವು ರೀತಿಯ ಕೆಲಸ ಕಾರ್ಯಗಳಲ್ಲಿ ಭಾಗಿಯಾಗುತ್ತಾರೆ. ಬ್ಯಾಂಕ್ನ ಆಡಳಿತ ನಿರ್ದೇಶಕರ ಸಭೆಗೆ ತಪ್ಪದೇ ಹಾಜರಾಗುವ ಇವರು ಬಡವರ ಪರವಾಗಿ ಕಾರ್ಯನಿರ್ವಹಿಸುತ್ತಾರೆ. ಕಳೆದ ಹಲವು ವರ್ಷಗಳಿಂದ ನಾಣ್ಯದ ಮೂಲಕ ಭವಿಷ್ಯ ಹೇಳಿ ಲಕ್ಷಾಂತರ ರೂಪಾಯಿ ಹಣವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ದೇವಸ್ಥಾನಗಳಿಗೆ ನೀಡಿರುತ್ತಾರೆ. ಜ್ಯೋತಿಷ್ಯ ಭವಿಷ್ಯ ಎಂದು ಜನರನ್ನ ಮರಳು ಮಾಡುವ ಸುದ್ದಿಗಳ ನಡುವೆ ಸಮಸ್ಯೆ ಹೇಳಿಕೊಂಡು ಬಂದ ಭಕ್ತರಿಗೆ ಧೈರ್ಯದ ಮಾತುಗಳನ್ನು ಹೇಳಿ ಹುರಿದುಂಬಿಸುವ ಇವರ ಸುದ್ದಿ ಜನರಿಗೆ ವಿಶೇಷವಾಗಿ ಕಾಣುತ್ತಿದೆ.